ಆರನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಕಟ್ಟಡದ ಪಾದದಿಂದ ಹತ್ತು ಮೀಟರ್ ದೂರದಲ್ಲಿರುವ ವ್ಯಕ್ತಿಯು ಅದರ ತುದಿಯನ್ನು ನಲವತ್ತೈದು ಡಿಗ್ರಿ ಉನ್ನತ ಕೋನದಲ್ಲಿ ನೋಡುತ್ತಾನೆ. ಕಟ್ಟಡದ ಎತ್ತರವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಎ ಬಿ ಅನ್ನೋದು ಕಟ್ಟಡದ ಎತ್ತರ, ಎ ಬಿ ಕಟ್ಟಡದ ಎತ್ತರ. ಸೊ ಇಲ್ಲಿ ಕಟ್ಟಡದ ಪಾದದಿಂದ ಹತ್ತು ಮೀಟರ್ ದೂರದಲ್ಲಿರುವ ಹತ್ತು ಮೀಟರ್ ದೂರದಲ್ಲಿರುವ ವ್ಯಕ್ತಿ ಇವನೇನ್ ಮಾಡ್ತಾನೆ, ಅದರ ತುದಿಯನ್ನ ನಲವತ್ತೈದು ಡಿಗ್ರಿ ಉನ್ನತ ಕೋನದಲ್ಲಿ ನೋಡುತ್ತಾನೆ. ಹಾಗಾದ್ರೆ ಈ ಕಟ್ಟಡದ ಎತ್ತರವನ್ನ ಹೇಳ್ಬೇಕಾಗಿದೆ ನಾವು. ಸೊ ಇಲ್ಲಿ ಎ ಬಿ ಕಟ್ಟಡದ ಎತ್ತರ A B B C, so B C ಎಷ್ಟಿದೆ, ಹತ್ತು ಮೀಟರ್ ಇದೆ. ಹಾಗಾಗಿ ಇಲ್ಲಿ ಥೀಟಾ ಏನಾಗಿದೆ, ನಲವತ್ತೈದು ಡಿಗ್ರಿ ಇದೆ. ಸೊ ಎ ಬಿ ಮತ್ತು ಬಿ ಸಿ ಬಾಹುಗಳ ಅನುಪಾತಗಳನ್ನ ಹೇಳುವ ತ್ರಿಕೋನಮಿತಿ ಯಾವ್ದಾಗತ್ತೆ, tan forty five degree. So ಇದೇನಾಗತ್ತೆ ಹೇಳಿ, A B divided by B C ಆಗತ್ತೆ. ಸೊ ತಿ ಫೋರ್ಟಿ ಫೈವ್ ಡಿಗ್ರಿಗೆ ಅಭಿಮುಖ ಬಾಹು ಎ ಬಿ ಆದರೆ ಸೊ ಪಾರ್ಶ್ವ ಬಾಹು ಯಾವ್ದಾಗತ್ತೆ, ಬಿ ಸಿ ಆಗತ್ತೆ. ಹಾಗಾಗಿ ಇಲ್ಲಿ ಎ ಬಿ ಬಾಹು divided by B C ten meter equal to tan forty five degree. So ಇದೇನಾಗುತ್ತೆ ನೋಡಿ, ಟ್ಯಾನ್ ಫೋರ್ಟಿ ಫೈವ್ ಅಂದ್ರೆ one equal to A B divided by ten. So A B is equal to ten meter. So ಇದೇನಾಗುತ್ತೆ, ಈ ಒಂದು ಕಟ್ಟಡದ ಎತ್ತರ ಆಗತ್ತೆ, ಎ ಬಿ ಟೆನ್ ಮೀಟರ್ ಆಗತ್ತೆ.